ಜನರ ಸಮಸ್ಯೆ ಬಗ್ಗೆ ಚರ್ಚೆ ಆಗಬೇಕಿದ್ದ ಅಧಿವೇಶನದಲ್ಲಿ ರಾಜಕೀಯ ಮಹಾಯುದ್ಧವೇ ನಡೆದು ಹೋಗಿದೆ. ಲಕ್ಷ್ಮಿ ಕೆಂಗಣ್ಣಿಗೆ ಗುರಿಯಾಗಿದ್ದ ct ravi ಅಕ್ಷರಶಃ ವಿಲವಿಲ ಅಂತ ಒದ್ದಾಡಿ ಹೋಗಿದ್ದಾರೆ. 22 ಗಂಟೆಯ ಮಹಾ ಹೈಡ್ರಾಮದ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಅತ್ತೆಗೂ ಒಂದು ಕಾಲ, ಸೊಸೆಗೂ ಒಂದು ಕಾಲ, ನಮಗೂ ಒಂದು ಕಾಲ ಬರುತ್ತೆ.
ಸಿಟಿ ರವಿಯ ಜೀವನದಲ್ಲಿ ಇಂಥದ್ದೊಂದು ದಿನ ಬರುತ್ತೆ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಅನ್ಸುತ್ತೆ. ಪೊಲೀಸರು ಎತ್ತಾಕೊಂಡು ಹೋಗ್ತಾರೆ, ಇಡೀ ರಾತ್ರಿ ರೌಂಡ್ಸ್ ಹಾಕ್ತಾರೆ, ಸಿನಿಮಾ ರೇಂಜ್ನಲ್ಲಿ ಹೊಡಿಬಡಿಯೂ ನಡೆದೋಗುತ್ತೆ. ರಕ್ತ ಹರಿದ್ರೂ ಬಿಡ್ಲಿಲ್ಲ, ಪೊಲೀಸ್ ಜೀಪ್ ಹತ್ತಿ ಆರ್ಭಟಿಸಿದ್ರೂ ಕ್ಯಾರೆ ಎನ್ನಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಕೆಂಗಣ್ಣಿಗೆ ಗುರಿಯಾಗಿದ್ದ ct ravi ಅಕ್ಷರಶಃ ನಲುಗಿ ಹೋಗಿದ್ರು. 24 ಗಂಟೆಯೊಳಗೆ ದೊಡ್ಡ ಹೈಡ್ರಾಮಾವೇ ನಡೆದೋಗಿದೆ. ಅಧಿವೇಶನಕ್ಕೆ ಹೋದವರ ಹೊಡಿಬಡಿ ರಾಜಕೀಯ. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅವಾಚ್ಯ ಶಬ್ದ ಬಳಸಿದ್ದಾರೆ ಅನ್ನೋ ಆರೋಪ ರಾಜ್ಯ ರಾಜಕೀಯದಲ್ಲಿ ಧಗಧಗಿಸಿದೆ. ಆಡಬಾರದ ಮಾತು ಆಡಿದ್ರೂ ಅನ್ನೋ ಅಸ್ತ್ರವನ್ನೇ ಮುಂದಿಟ್ಕೊಂಡು ಇಡೀ ಕಾಂಗ್ರೆಸ್ ಟೀಮ್ ಮುಗಿಬಿದ್ದಿತ್ತು. ಕೇಸರಿ ನಾಯಕನ ಮೇಲೆ ದೂರು ದಾಖಲಾಗ್ತಿದ್ದಂತೆ ಪೊಲೀಸರು ಸುವರ್ಣಸೌಧದ ಪಡಸಾಲೆಯಿಂದಲೇ ಎತ್ತಾಕೊಂಡು ಹೋದ್ರು. ಆಮೇಲೆ ಇಡೀ ರಾತ್ರಿ ನಡೆದಿದ್ದೆಲ್ಲ ಮೆಗಾ ಡ್ರಾಮಾ. ಹಿರೇಬಾಗೇವಾಡಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗ್ತಾರೆ ಅಂತ ಎಲ್ಲ ಅನ್ಕೊಂಡಿದ್ದ ಹೊತ್ತಲ್ಲೇ ಮಾರ್ಗ ಬದಲಿಸಿದ ಖಾಕಿ ಪಡೆ ಖಾನಾಪುರ ಪೊಲೀಸ್ ಠಾಣೆಗೆ ಬಂದು ನಿಂತಿತ್ತು. ಅಲ್ಲಿಯೇ ರಣಾಂಗಣ ಸೃಷ್ಟಿಯಾಗಿದ್ದು. ವಕೀಲರಿಗೆ ಒಳಹೋಗಲು ಬಿಡದಿದ್ದಕ್ಕೆ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಗಿದ್ರು. ಇದೇ ಹೊತ್ತಿಗೆ ಆರ್ ಅಶೋಕ್ ಹಾಗೂ ಯತ್ನಾಳ್ ಟೀಮ್ ಬರ್ತಿದ್ದಂತೆ ಪೊಲೀಸ್ ಠಾಣೆ ಮುಂದೆ ಮಹಾಯುದ್ಧವೇ ನಡೆಯಿತು. ಖಾಕಿ ಜೀಪು ಹತ್ತಿ ಅಬ್ಬರಿಸಿದ ct ravi. ಯಾವಾಗ ಖಾನಾಪುರ ಪೊಲೀಸ್ ಠಾಣೆಯಲ್ಲಿ ಪರಿಸ್ಥಿತಿ ಕೈಮೀರೋ ಹಂತಕ್ಕೆ ಬಂತೋ ಸಿಟಿ ರವಿಯನ್ನ ಶಿಫ್ಟ್ ಮಾಡೋ ಪ್ಲಾನ್ ಮಾಡಿದ್ರು. ನೂರಾರು ಕಾರ್ಯಕರ್ತರು ಜೊತೆಗೆ ಬಿಜೆಪಿ ನಾಯಕರು ಇವರನ್ನೆಲ್ಲ ತಳ್ಳಿ ಸಿಟಿ ರವಿಯನ್ನ ಎತ್ಕೊಂಡ್ ಬಂದ ಪೊಲೀಸರು ಬಲವಂತವಾಗಿಯೇ ಜೀಪಿಗೆ ಕೂರಿಸಿದ್ರು. ಈ ವೇಳೆ ಸಿಟಿ ರವಿಯ ನೆತ್ತರು ಕೂಡ ಹರಿದೋಯ್ತು. ಕಾರ್ ಒಳಗೆ ನುಗ್ಗುತ್ತಿದ್ದಂತೆ ಗ್ಲಾಸ್ ತಾಗಿ ತಲೆಯಿಂದ ನೆತ್ತರು ಚಿಮ್ಮೋದಕ್ಕೆ ಶುರುವಾಯಿತು. ಆದ್ರೂ ಕೂಡ ಸುಮ್ಮನಾಗದ ct ravi ಪೊಲೀಸ್ ಜೀಪ್ ಮೇಲೆ ಹತ್ತಿ ದೊಡ್ಡ ಹೈಡ್ರಾಮಾವನ್ನೇ ಮಾಡಿದ್ರು. ಖಾನಾಪುರದಿಂದ ct ravi ಕರ್ಕೊಂಡು ಪೊಲೀಸರು ನೇರವಾಗಿ ಬೆಂಗಳೂರಿಗೆ ಶಿಫ್ಟ್ ಮಾಡ್ತಾರೆ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಮತ್ತೆ ಮಾರ್ಗ ಬದಲಿಸಿದ ಪೊಲೀಸರು ರಾಮದುರ್ಗ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡಿಸಿದ್ರು. ಇದೆಲ್ಲ ಹೈಡ್ರಾಮಾ ಮುಗೀತಿದ್ದಂತೆ ಬೆಳಿಗ್ಗೆ ಬೆಳಗಾವಿಯ 5ನೇ ಜೆಎಂಎಫ್ಸಿ ಕೋರ್ಟ್ಗೆ ಹಾಜರುಪಡಿಸಿದ್ರು. ಬರೋಬ್ಬರಿ 2 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ ನ್ಯಾಯಾಲಯ ಜನಪ್ರತಿನಿಧಿಗಳ ಕೋರ್ಟ್ಗೆ ct ravi ಕೇಸನ್ನ ಶಿಫ್ಟ್ ಮಾಡಿತು. ಪೊಲೀಸರ ಕೈಗೆ ಸಿಕ್ಕಿ ಹಣ್ಣುಗಾಯಿ ನೀರುಗಾಯಿಯಾದ ct ravi Congress ವಿರುದ್ಧ ಆರೋಪಗಳ ಸುರಿಮಳೆಗೈದ್ರು.
ನನ್ನ ಜೀವಕ್ಕೆ ಅಪಾಯ ಇದೆ. ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಕಾರಣ ಇಲ್ಲಿರುವ ಕಾಂಗ್ರೆಸ್ ಸರ್ಕಾರ, ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್, dk shivakumar ಅವರು, ಅವ್ರ ತಂಡವೇ ಇದಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನ ಈ ಮೂಲಕ ನಾನು ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ.
ರಾತ್ರಿಡೀ 3 ಜಿಲ್ಲೆ ದರ್ಶನ ಮಾಡಿಸಿದ್ದಾರೆ. ಬೆಳಗಾವಿ, ಧಾರವಾಡ ಮತ್ತು ಬಾಗಲಕೋಟೆ ಜಿಲ್ಲೆ.
ಇನ್ನು ಇದೇ ವಿಷಯವಾಗಿ ಮಾತಾಡಿದ ಕಮಲನಾಯಕರು ct ravi ಬೆನ್ನಿಗೆ ನಿಂತಿದ್ದಾರೆ. ಬಿಜೆಪಿ ನಾಯಕನನ್ನ ಉಗ್ರರಂತೆ ನೋಡಿದ್ದಾರೆ ಅಂತ ಕಿಡಿಕಾರಿದ್ರು.
ರಾತ್ರಿ ಇಡೀ ಅವ್ರನ್ನ ಮಲಗೋಕ್ಕೂ ಅವಕಾಶ ಕೊಡದೆ, ಕುಡಿಯೋ ನೀರು ಕುಡಿಯೋದಕ್ಕೂ ಅವಕಾಶವನ್ನ ಕೊಡದೆ, ಒಂದ್ ರೀತಿ ಉಗ್ರಗಾಮಿನಿಗಿಂತ ಉಗ್ರಗಾಮಿನ ಹೇಗೆ ನಡ್ಸ್ಕೊಳ್ತಾರೆ ಅದಕ್ಕಿಂತ ಕೆಟ್ಟದಾಗ ನಡ್ಸ್ಕೊಂಡಿದ್ದಾರೆ.
ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ, ಯಾಕಂದ್ರೆ ಇದು ಗಲಾಟೆ, ಇಬ್ಬರು ಬೈದಾಟ, ಅವ್ರನ್ನ ಹೊಡೆಯಕ್ಕೆ, ct ravi ಮೇಲೆ ಹಲ್ಲೆ ಮಾಡಕ್ಕೆ, ಗೂಂಡಾಗಳ ಬಿಟ್ಟು ಹೊಡೆದಿದ್ದಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟಿದ್ರಿ. ಈ ಕಾಂಗ್ರೆಸ್ ಅವರು ಏನ್ ಮಾಡಕ್ಕೂ ಏಸ ಇಲ್ಲ.
ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ದಿಢೀರ್ ಸುದ್ದಿಗೋಷ್ಠಿ ನಡೆಸಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಣ್ಣೀರ ಕೋಡಿ ಹರಿಸಿದ್ರು.
ಒಬ್ಬ ರಾಜ್ಯದ ಎಲ್ಲ ಮಹಿಳೆಯರನ್ನ ಪ್ರತಿನಿಧಿಸ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ನನಗೆ ಆ ಮಾತನ್ನು ಒಮ್ಮೆ ಎಲ್ಲ 10 ಬಾರಿ ಹೇಳಿ ನನ್ನನ್ನು ತೇಜೋವಧೆ ಮಾಡಿದ್ರು. ಇದಕ್ಕೆಲ್ಲ ಹೆದರೋದಿಲ್ಲ ನಾನು. ವಿಧಾನ ಪರಿಷತ್ತು ಅಂತಂದರೆ ಹಿರಿಯರ ಚಾವಡಿ, ಬುದ್ಧಿವಂತರ ವೇದಿಕೆ. ಆ ವೇದಿಕೆಯಲ್ಲಿ ಅವ್ರು ಮಾತನಾಡಬೇಕಾದ್ರೆ ಎಲ್ಲರೂ ಧೃತರಾಷ್ಟ್ರ ಆದರು. ನನಗೆ ಅದು ಭಾಳ ಕೆಟ್ಟ ಅನ್ಸ್ತು. ಕೇಳಿದವರು ಬಂದು ನನಗೆ ಪಕ್ಕಕ್ಕೆ ಬಂದು ಹೇಳ್ತಾರೆ, ಸಾರಿ ಅಂತ ಹೇಳ್ತಾರೆ. ಆದರೆ ಯಾರೂ ಕೂಡ ಅದನ್ನು ಖಂಡಿಸ್ಲಿಲ್ಲ. ನಮ್ಮ ಪಕ್ಷದವ್ರು ನನ್ನ ಬೆನ್ನಿಗೆ ನಿಂತ್ಕೊಂಡ್ರು.
ಇನ್ನು ಇದೇ ವಿಷಯವಾಗಿ ಮಾತಾಡಿದ ಸಿಎಂ ಹಾಗೂ ಡಿಸಿಎಂ ct ravi ಹೇಳಿದ್ದು ಅಫೆನ್ಸ್ ಅಂತ ಕಿಡಿಕಾರಿದ್ರು.
ಒಬ್ಬ ಹೆಣ್ಮಗಳಿಗೆ ಬಹಳ ತುಚ್ಛೀಕರಣವಾಗಿ ಮಾತಾಡಿದ್ರು ಕೂಡ, ಅವಹೇಳನಕಾರಿಯಾಗಿ ಮಾತಾಡಿದ್ರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಅವರು. So it is an offence.
ಸುಮಾರು 12 ಬಾರಿ ಕರೆದಿದ್ದು ದಾಖಲೆ ಎಲ್ಲ ಇದೆ. ನೀವೆಲ್ಲ ಸೇರಿ ಹಾಕಂಗಿದ್ರೆ ನೀವು ಹಾಕಿ, ಎಲ್ಲ ನಿಮ್ಗೆ ದಾಖಲೆ ಇಲ್ಲ ಅಂದ್ರೆ ದಾಖಲೆ ನಾನೇ ಕೊಡ್ತೀನಿ. We have collected.
23 ಗಂಟೆ ಹೈಡ್ರಾಮಾಕ್ಕೆ ಹೈಕೋರ್ಟ್ನಿಂದ ಬ್ರೇಕ್. ct ravi ಬಿಡುಗಡೆಗೆ ಉಚ್ಚ ನ್ಯಾಯಾಲಯ ಆದೇಶ. ಬೆಳಗಾವಿಯಿಂದ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ಗೆ ಪ್ರಕರಣ ವರ್ಗಾವಣೆಯಾಗ್ತಿದ್ದಂತೆ ಜಾಮೀನು ಅರ್ಜಿ ವಿಚಾರಣೆ ವೇಳೆ ವಾದ ಪ್ರತಿವಾದ ನಡೆದು ವಿಚಾರಣೆ ಮುಂದೂಡಿಕೆಯಾಗಿತ್ತು. ಅಷ್ಟರಲ್ಲಿ ಹೈಕೋರ್ಟ್ ಅಂಗಳದಲ್ಲಿ ಎಫ್ಐಆರ್ ರದ್ದು ಕೋರಿ ಸಲ್ಲಿಕೆಯಾಗಿದ್ದ ಅರ್ಜಿ ವಿಚಾರಣೆ ಶುರುವಾಗಿತ್ತು. ಎರಡೂ ಕಡೆಯ ವಾದ ಆಲಿಸಿದ ನ್ಯಾಯಾಲಯ ಸಿಟಿ ರವಿಗೆ ಬಿಗ್ ರಿಲೀಫ್ ಕೊಡ್ತು. ಯಾವ ಜಾಗದಲ್ಲಿದ್ದಾರೋ ಅಲ್ಲಿಂದಲೇ ರಿಲೀಸ್ ಮಾಡಬೇಕು ಅಂತ ಆದೇಶ ನೀಡಿತು. ಹೀಗಾಗಿ ಬಂಕಾಪುರದ ಬಳಿ ಬರ್ತಿದ್ದಾಗಲೇ ಸಿಟಿ ರವಿಯನ್ನ ಪೊಲೀಸರು ರಿಲೀಸ್ ಮಾಡಿದ್ದಾರೆ. ಹಾಗಾದ್ರೆ ct ravi release ಆಗೋದಕ್ಕೆ ಕಾರಣವಾದ ಪ್ರಮುಖ ಅಂಶಗಳೇನು ಅಂತ ನೋಡೋದಾದ್ರೆ, ಆರೋಪಿ, ದೂರುದಾರ ಇಬ್ಬರೂ ಜನಪ್ರತಿನಿಧಿಗಳು, ಜನಸೇವೆಯಲ್ಲಿರುವವರು. ಈ ಇಬ್ಬರ ನಡುವೆ ವಿಧಾನ ಪರಿಷತ್ನಲ್ಲಿ ಈ ರೀತಿಯಾಗಿರುವುದು ದುರಾದೃಷ್ಟಕರ. ಇಬ್ಬರ ನಡುವಿನ ಜಗಳದ ಬಗ್ಗೆ ಆಡಿಯೋ ಪರಿಷತ್ನಲ್ಲಿ ರೆಕಾರ್ಡ್ ಆಗಿಲ್ಲ ಅಂದಿದ್ದಾರೆ ಸಭಾಪತಿ. ಹೀಗಿರುವಾಗ ಕಾನೂನು ಕ್ರಮ ಪಾಲಿಸಿ ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳಬಹುದಿತ್ತು. ಜೊತೆಗೆ ಪೊಲೀಸರು ದಾಖಲಿಸಿರುವ ಕೇಸ್ನಲ್ಲಿ ct ravi ಮೇಲಿನ ಆರೋಪಗಳಿಗೆ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇದೆ. ಹೀಗಾಗಿ ಪೊಲೀಸರು 41A ಅಡಿ ನೋಟಿಸ್ ನೀಡಿದ್ರೆ ಸಾಕಾಗಿತ್ತು. ಬಂಧನದ ಅನಿವಾರ್ಯತೆ ಇದ್ದಿದ್ರೆ ಕಾರಣಗಳನ್ನ ನೀಡಬೇಕಿತ್ತು. ಆದ್ರೆ ಯಾವುದೂ ಆಗಿಲ್ಲ. ಪೊಲೀಸರ ಹಲ್ಲೆಯಿಂದ ಗಾಯಗಳಾಗಿವೆ ಅನ್ನೋ ವಾದ ಮಾಡಿದ್ದಾರೆ ಆರೋಪಿ ಪರ ವಕೀಲರು. ತಲೆಗೆ ಗಾಯದ ಬಗ್ಗೆ ಸ್ಕ್ಯಾನಿಂಗ್ ಮಾಡಿಸಿರುವುದಾಗಿ ವರದಿ ಇದೆ. ಆದ್ರೆ ಚಿಕಿತ್ಸೆಯ ವಿವರವನ್ನ ವೈದ್ಯಾಧಿಕಾರಿ ಸರಿಯಾಗಿ ನಮೂದಿಸಿಲ್ಲ. ಇಲ್ಲಿ ಸಲ್ಲಿಸಿರುವ ಮೆಡಿಕಲ್ ವರದಿ ಓದೋ ರೀತಿನೂ ಇಲ್ಲ.
ಎಂಎಲ್ಸಿ ಆಗಿರೋದ್ರಿಂದ ಆರೋಪಿ ಪರಾರಿಯಾಗೋ ಸಾಧ್ಯತೆಯೂ ಇರಲಿಲ್ಲ. ಬಂಧನವೇ ಕಾನೂನು ಬಾಹಿರ ಎಂದು ವಕೀಲರು ವಾದಿಸಿದ್ದಾರೆ. ಹೀಗಾಗಿ ಆರೋಪಿಯನ್ನ ಎಲ್ಲಿದ್ದಾರೋ ಅಲ್ಲೇ ರಿಲೀಸ್ ಮಾಡಬೇಕು. ಇನ್ನೂ ಆರೋಪಿಯೂ ಅಷ್ಟೇ ಪೊಲೀಸರ ತನಿಖೆಗೆ ಸಹಕರಿಸಬೇಕು. ಯಾವಾಗ ct ravi release ಆದ್ರೂ ಚಿಕ್ಕಮಗಳೂರಲ್ಲಿ ಅಭಿಮಾನಿಗಳ ಸಂಭ್ರಮ ಜೋರಾಗಿತ್ತು. ಸತ್ಯಕ್ಕೆ ಸಿಕ್ಕ ಜಯ ಅಂತ ಘೋಷಣೆ ಕೂಗಿ ಸರ್ಕಾರದ ವಿರುದ್ಧ ಅಬ್ಬರಿಸಿದ್ರು. ಒಟ್ನಲ್ಲಿ ಲಕ್ಷ್ಮಿ ಕೆಂಗಣ್ಣಿಗೆ ಗುರಿಯಾಗಿದ್ದ ct ravi 21 ಗಂಟೆಗಳ ಬಳಿಕ ರಿಲೀಸ್ ಆಗಿದ್ದಾರೆ. ನಿನ್ನೆಯಿಂದ ಎದ್ದಿದ್ದ ಹೈಡ್ರಾಮಾಕ್ಕೆ ಸಣ್ಣದೊಂದು ಅಲ್ಪವಿರಾಮ ಬಿದ್ದಿದೆ. ಆದ್ರೆ ಇಡೀ ಪ್ರಕರಣದಲ್ಲಿ ತಾನು ಲಕ್ಷ್ಮಿ ವಿರುದ್ಧ ಅಂತಹ ಪದ ಬಳಸಿದ್ದಕ್ಕೆ ಸಾಕ್ಷ್ಯ ಎಲ್ಲಿದೆ ಎಂದು ct ravi ಹಾಗೂ ಬಿಜೆಪಿ ನಾಯಕರು ಕೇಳುತ್ತಿದ್ದಾರೆ. ಆಡಿದ ಮಾತಿಗೆ ಹೇಳಿದ ವ್ಯಕ್ತಿಗಿಂತ ದೊಡ್ಡ ಸಾಕ್ಷಿ ಇರೋದಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಯಾರ ಆತ್ಮಸಾಕ್ಷಿ ಏನನ್ನುತ್ತದೆ ಎನ್ನುವುದನ್ನ ಮುಂದೆ ನೋಡಬೇಕಿದೆ. Bureau report, News18.
ಮಗ ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರೂ ಹೆತ್ತವಳಿಗೆ ಮಗ ಮಗನೇ. ಆದ್ರೆ ದೊಡ್ಡಸ್ತಿಕೆಯ ಅಹಂನಲ್ಲಿ ಅದೇ ಮಗ ಹೆತ್ತವಳನ್ನ ಮರೆತ್ರೆ ಕಾಲವೇ ಪಾಠವನ್ನ ಕಲಿಸತ್ತೆ. ದರ್ಶನ್ ಕೂಡ ಇಂಥದ್ದೇ ಪಾಠವನ್ನ ಕಲಿತಿದ್ದಾರೆ. 8 ವರ್ಷಗಳ ನಂತರ ತಾಯಿ ಮನೆಗೆ ಹೋಗಿದ್ದಾರೆ.
ತಾಯಿಯನ್ನೋ ಎರಡಕ್ಷರದಲ್ಲಿ ಮುಕ್ಕೋಟಿ ದೇವರಿರ್ತಾರೆ. ಹೆತ್ತವಳ ಆಶೀರ್ವಾದದಲ್ಲಿ ದೇವಾನುದೇವತೆಗಳ ಹಾರೈಕೆ ಇರುತ್ತೆ. ಹೀಗಾಗಿಯೇ ಜಗತ್ತಲ್ಲಿ ತಾಯಿಗಿಂತ ದೊಡ್ಡ ಶಕ್ತಿ ಇಲ್ಲ ಅನ್ನೋದು. ಪ್ರಪಂಚದಲ್ಲಿ ಯಾರನ್ನ ಬೇಕಾದರೂ ನಿಂದಿಸಿ ಗೆಲ್ಬಹುದು, ಆದ್ರೆ ತಾಯಿಗೆ ಕಣ್ಣೀರು ಹಾಕಿಸಿ ನೆಮ್ಮದಿಯಾಗಿದ್ದವರಿಲ್ಲ. ಹೆತ್ತವಳ ಮುಂದೆ ದೇವರೇ ಶರಣಾಗ್ತಾನಂತೆ. ಇನ್ನು ನಮ್ಮ ನಿಮ್ಮಂತ ಹುಲುಮಾನವರು ಯಾವ ಲೆಕ್ಕ ಹೇಳಿ? ದರ್ಶನ್ಗೂ ಹೆತ್ತವಳ ಬೆಲೆ ಏನು ಅನ್ನೋದು ಗೊತ್ತಾಗಿದೆ. ಗೌಡ್ತಿಯ ಸ್ನೇಹದಲ್ಲಿ ಕರುಳ ಸಂಬಂಧವನ್ನೇ ಮರೆತಿದ್ದವನೀಗ ಹೆತ್ತವಳನ್ನ ನೋಡೋದಕ್ಕೆ ತುದಿಗಾಲಿನಲ್ಲಿ ನಿಂತಿದ್ದಾನೆ. ತಾಯಿ ನೋಡ್ಬೇಕು, ತಪ್ಪಾಯ್ತಮ್ಮ ಅಂತ ಹೆತ್ತವಳ ಮಡಿಲಲ್ಲಿ ಮಲಗಿ ಕಣ್ಣೀರು ಹಾಕಬೇಕು ಅಂತ ಕನಸು ಮನಸ್ಸಿನಲ್ಲೂ ಕನವರಿಸ್ತಿದ್ದಾನೆ. ಬೇಲ್ ಮೇಲೆ ಹೊರಬಂದು 2 ತಿಂಗಳಾದ್ರೂ ಹೆತ್ತವಳನ್ನ ನೋಡೋದಕ್ಕಾಗಿರಲಿಲ್ಲ. ಈಗ ತಾಯಿ ನೋಡೋದಕ್ಕೆ ಕೋರ್ಟ್ನಿಂದಲೇ ಪರ್ಮಿಷನ್ ಪಡೆದು ಹುಟ್ಟೂರಿನ ಕಡೆ ಹೊರಟಿದ್ದಾರೆ. ಹೆತ್ತವಳ ನೋಡಲು ಕೋರ್ಟ್ನಿಂದಲೇ ಸಿಕ್ತು ಸಮ್ಮತಿ. 8 ವರ್ಷದ ಬಳಿಕ ಹುಟ್ಟಿದ ಮನೆಗೆ ಹೋಗ್ತಿದ್ದಾನೆ ದಾಸ. ಜಸ್ಟ್ 6 ತಿಂಗಳ ಹಿಂದೆ ದರ್ಶನ್ ಅಂದ್ರೆ ಗತ್ತೇ ಬೇರೆ, ಗೈರತ್ತೇ ಬೇರೆ. ನಾನು ನಡೆದಿದ್ದೇ ದಾರಿ, ನಾನು ಆಡಿದ್ದೇ ಆಟ ಅಂತಿದ್ದವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಹಿಂದೆ ಮುಂದೆ ಆಳು ಕಾಳು, ಜೈ ಜೈ ಅನ್ನೋದಕ್ಕೆ ಸಾವಿರಾರು ಫ್ಯಾನ್ಸ್, ಅಂದ್ಕೊಂಡಿದ್ದನ್ನ ಕ್ಷಣ ಮಾತ್ರದಲ್ಲಿ ಈಡೇರಿಸಿಕೊಳ್ಳೋದಕ್ಕೆ ಕೋಟಿ ಕೋಟಿ ಕಾಸು. ಹೀಗಾಗಿ ಮೆಜೆಸ್ಟಿಕ್ನಲ್ಲಿ ದರ್ಶನ್ನ ರೇಂಜೇ ಬೇರೆ ಲೆವೆಲ್ನಲ್ಲಿತ್ತು. ಬಾಸ್ ಅನ್ನೋ ಸ್ವಯಂಕೃತ ಪಟ್ಟದಲ್ಲಿ ತೇಲಾಡುತ್ತಿದ್ದ ದರ್ಶನ್ಗೆ ಸಂಬಂಧಗಳ ಬೆಲೆಯೇ ಗೊತ್ತಿರಲಿಲ್ಲ. ಗೌಡ್ತಿಯ ಸ್ನೇಹಕ್ಕಾಗಿ ತಾಯಿಯನ್ನೇ ದೂರ ಮಾಡಿಕೊಂಡಿದ್ರು ಅಂತಾನೇ ಗಾಂಧಿನಗರದಲ್ಲಿ ಸುದ್ದಿಯಾಗಿತ್ತು. ಸಿನಿಮಾ ಶೂಟಿಂಗ್ ಇಲ್ಲ ಅಂದ್ರೆ ಮೈಸೂರಿನ ಫಾರ್ಮ್ ಹೌಸ್ನಲ್ಲೇ ಎನಿ ಟೈಮ್ ಇರ್ತಿದ್ರು. ಮೈಸೂರಿನಲ್ಲಿ ಇದ್ರೂ ಕೂಡ ತಾಯಿ ಮನೆಗೆ ಹೋಗ್ತಿರ್ಲಿಲ್ಲ. ತಾನು ಆಡಿ ಬೆಳೆದ ಮನೆ ಕಡೆ ಮುಖ ಹಾಕಿರಲಿಲ್ಲ.
ಕಾಲ ಎಲ್ಲವನ್ನ ಕಲಿಸುತ್ತೆ ಅಂತಾರಲ್ಲ, ಇದಕ್ಕೆ ನೋಡಿ. ಜೀವನ ಮಾಡೋ ಪಾಠದ ಮುಂದೆ ಯಾವ ಯೂನಿವರ್ಸಿಟಿಗಳ ಪಾಠವೂ ಲೆಕ್ಕಕ್ಕಿಲ್ಲ ಅನ್ನೋದು ಇದಕ್ಕೆ. ದರ್ಶನ್ಗೂ ಕಾಲವೇ ಎಲ್ಲವನ್ನೂ ಕಲಿಸಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ಮೇಲೆ ದರ್ಶನ್ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಕಗ್ಗತ್ತಲ ಕೋಣೆ ಸೇರಿದ್ದ ದರ್ಶನ್ಗೆ ಹೆತ್ತವಳ ನೆನಪು ಬಿಟ್ಟೂ ಬಿಡೋದಕ್ಕೆ ಶುರುವಾಗಿತ್ತು. ತಾಯಿ ಪ್ರೀತಿಯನ್ನ ಸೆರೆವಾಸ ಕಲಿಸ್ಕೊಟ್ಟಿತ್ತು. ಹೀಗಾಗಿ ಕಾಡಿ ಬೇಡಿ ತಾಯಿಯನ್ನ ಜೈಲಿಗೂ ಕರೆಸ್ಕೊಂಡಿದ್ರು. ಒಂದು ಬಾರಿ ಹೆತ್ತವಳನ್ನ ನೋಡಿದ್ದು ಬಿಟ್ರೆ ಮತ್ತೆ ನೋಡೋದಕ್ಕಾಗಿರಲಿಲ್ಲ. ಈಗ ಕೊಲೆ ಕೇಸ್ನಲ್ಲಿ ಬೇಲು ಸಿಕ್ಕರೂ ಹೆತ್ತವಳನ್ನ ನೋಡೋದಕ್ಕೆ ಹೋಗೋದಕ್ಕಾಗಿರಲಿಲ್ಲ. ಕೋರ್ಟ್ ವ್ಯಾಪ್ತಿ ಬಿಟ್ಟು ಬೇರೆ ಕಡೆ ಹೋಗುವಂತಿಲ್ಲ ಅಂತ ಹೈಕೋರ್ಟ್ ಆದೇಶ ನೀಡಿದ್ರಿಂದ ಮತ್ತೆ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದ ದರ್ಶನ್ ಮೈಸೂರಿಗೆ ಹೋಗೋದಕ್ಕೂ ಅನುಮತಿ ಪಡೆದಿದ್ದಾರೆ. ತಾಯಿ ನೋಡೋದಕ್ಕಾಗದೆ ಹಾತೊರೆಯುತ್ತಿದ್ದ ದರ್ಶನ್ಗೆ ಕೊನೆಗೂ ಶುಭಗಳಿಗೆ ಬಂದಿದೆ. ಅನಾರೋಗ್ಯದಿಂದ ಬಳಲ್ತಿದ್ದಾರೆ ಮೀನಮ್ಮ. ದರ್ಶನ್ ತಾಯಿ ಮೀನಾ ತೂಗುದೀಪ್ ಅನಾರೋಗ್ಯದಿಂದ ಬಳಲ್ತಿದ್ದು ಮಗನ ಮುಖ ನೋಡೋದಕ್ಕೆ ತುಂಬಾ ಆಸೆ ಪಡ್ತಿದ್ದಾರೆ. ಆದ್ರೆ ಆರೋಗ್ಯ ಕೈಕೊಟ್ಟಿದ್ದರಿಂದ ದರ್ಶನ್ ನೋಡೋದಕ್ಕೆ ಬೆಂಗಳೂರಿಗೂ ಬಂದಿರಲಿಲ್ಲ. ಈಗ ಕೋರ್ಟೇ ಅನುಮತಿ ನೀಡಿದೆ. ಹೀಗಾಗಿ ತಾಯಿ ನೋಡೋದಕ್ಕೆ ಹೊರಟಿರೋ ದರ್ಶನ್ ಒಂದು ರೌಂಡ್ ಫಾರ್ಮ್ ಹೌಸ್ಗೂ ಹೋಗಿ ಬರಲಿದ್ದಾರೆ. ಒಟ್ನಲ್ಲಿ 8 ವರ್ಷಗಳಿಂದ ಹುಟ್ಟಿದ ಮನೆಗೇ ಹೋಗದ ದರ್ಶನ್ ಈಗ ತಾನು ಆಡಿ ಬೆಳೆದ ಮನೆಗೆ ಹೋಗ್ತಿದ್ದಾರೆ. ತಾಯಿಯಿಂದ ಇಷ್ಟು ದಿನ ದೂರ ಆಗಿದ್ದ ದರ್ಶನ್ ಹೆತ್ತವಳ ಮಡಿಲು ಸೇರ್ತಿದ್ದಾರೆ. Satish Kanakapura, film bureau, News18.
Swami ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ಅವರಿಬ್ಬರಿಗೆ ಜಾಮೀನು ಸಿಕ್ಕರೂ ನೆಮ್ಮದಿ ಇರಲಿಲ್ಲ. ಜೈಲಿಂದ ಹೊರಬಂದ್ರೂ ಹೆತ್ತವರನ್ನ ನೋಡೋದಕ್ಕಾಗಿರ್ಲಿಲ್ಲ. ಹುಟ್ಟೂರಿಗೆ ಹೋಗೋದಕ್ಕೆ ಆಗದೆ ಪರದಾಡ್ತಿದ್ದವರು ಇವತ್ತು ದಿಲ್ ಖುಷಿಯಾಗಿದ್ದಾರೆ.
ದಾಸನ ಗ್ಯಾಂಗ್ಗೆ ಸಿಕ್ತು ಹುಟ್ಟೂರಿನ ಭಾಗ್ಯ. ಚಿತ್ರದುರ್ಗಕ್ಕೆ ಹೋಗಲು ಕೋರ್ಟ್ ಗ್ರೀನ್ ಸಿಗ್ನಲ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ 7 ಮಂದಿಗೆ ಬೇಲ್ ನೀಡಿದ್ದ ಹೈಕೋರ್ಟ್ ಕೆಲವೊಂದಿಷ್ಟು ಷರತ್ತು ಹಾಕಿತ್ತು. ಬೆಂಗಳೂರು ಬಿಟ್ಟು ಬೇರೆ ಕಡೆ ಹೋಗುವಂತಿಲ್ಲ ಅಂತ ಆದೇಶ ನೀಡಿತ್ತು. ಇದು ಮೂವರ ನಿದ್ದೆಗೆಡಿಸಿತ್ತು. ದರ್ಶನ್ಗೆ ಬೇಲ್ ಸಿಕ್ಕರು ಹೆತ್ತವಳ ಮುಖ ನೋಡೋದಕ್ಕೆ ಆಗಿರ್ಲಿಲ್ಲ. ತಮ್ಮ ಫಾರ್ಮ್ ಹೌಸ್ಗೂ ಹೋಗೋದಕ್ಕಾಗ್ತಿರ್ಲಿಲ್ಲ. ಜೊತೆಗೆ ದರ್ಶನ್ ಪಟಾಲಂನ ಅನುಕುಮಾರ್ ಹಾಗೂ ಜಗದೀಶ್ ಕೂಡ ವಿಲವಿಲ ಅಂತ ಒದ್ದಾಡ್ತಿದ್ರು. ಜಾಮೀನು ಸಿಕ್ಕರು ಹುಟ್ಟೂರಿಗೆ ಹೋಗೋದಕ್ಕೆ ಆಗ್ತಿಲ್ವಲ್ಲ ಅಂತ ಕಣ್ಣೀರು ಸುರಿಸ್ತಿದ್ರು. ಹೀಗಾಗಿ ಕೋರ್ಟ್ ಮೆಟ್ಟಿಲೇರಿದವರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಮೈಸೂರಿಗೆ ಹೋಗೋದಕ್ಕೆ ದರ್ಶನ್ಗೆ ಅನುಮತಿ ಸಿಕ್ತಿದ್ದಂತೆ ಅನುಕುಮಾರ್ ಹಾಗೂ ಜಗದೀಶ್ರ ಎದೆಬಡಿತ ಜೋರಾಗಿತ್ತು. ನಮ್ಮ ಕಥೆ ಏನಾಗುತ್ತೋ ಅಂತ ಆತಂಕಕ್ಕೀಡಾಗಿದ್ರು. ನಾವು ಮೂಲತಃ ಚಿತ್ರದುರ್ಗದವರು. ಜಾಮೀನು ಸಿಕ್ಕರೂ ಸಹ ಮನೆಗೆ ಹೋಗೋದಕ್ಕಾಗ್ತಿಲ್ಲ, ಕುಟುಂಬಸ್ಥರನ್ನ ನೋಡೋದಕ್ಕಾಗ್ತಿಲ್ಲ. ಹೀಗಾಗಿ ನಮ್ಮೂರಿಗೆ ನಾವು ಹೋಗೋದಕ್ಕೆ ಅನುಮತಿ ನೀಡಿ ಅಂತ ಕಣ್ಣೀರು ಸುರಿಸಿದ್ರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಲಯ ಅನುಕುಮಾರ್ ಹಾಗೂ ಜಗದೀಶ್ಗೆ ತಮ್ಮೂರಿಗೆ ಹೋಗಲು ಸಮ್ಮತಿ ನೀಡಿದೆ.
ಮೃತದೇಹ ಬಿಸಾಡಲು ಬಳಸಿದ್ದ ಸ್ಕಾರ್ಪಿಯೋ ರಿಲೀಸ್. ಜೂನ್ 8ನೇ ತಾರೀಕು ರೇಣುಕಾಸ್ವಾಮಿ ಕೊಲೆಯಾದ ಬಳಿಕ ಮೃತದೇಹವನ್ನು ಬ್ಲ್ಯಾಕ್ ಕಲರ್ ಸ್ಕಾರ್ಪಿಯೋ ಕಾರಿನಲ್ಲಿ ಸಾಗಾಟ ಮಾಡಿದ್ರು. ಹೀಗಾಗಿ ಪೊಲೀಸರು ಈ ಕಾರನ್ನ ಸೀಸ್ ಮಾಡಿದ್ರು. ಅಂದಿನಿಂದ ಇಂದಿನವರೆಗೂ ಈ ಕಾರು ಪೊಲೀಸರ ವಶದಲ್ಲೇ ಇತ್ತು. ಹೀಗಾಗಿ ಕಾರು ರಿಲೀಸ್ ಮಾಡುವಂತೆ ಆರೋಪಿ ಪ್ರದೂಷ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಸದ್ಯಕ್ಕೆ ಕಾರಿನ ಪರಿಶೀಲನೆ ಮುಗಿದಿರೋದ್ರಿಂದ ಎಸ್ಪಿಪಿ ಕೂಡ ಯಾವುದೇ ಆಕ್ಷೇಪಣೆ ಮಾಡಲಿಲ್ಲ. ಹೀಗಾಗಿ ಕೂಡಲೇ ಕಾರ್ ರಿಲೀಸ್ ಮಾಡುವಂತೆ ಕೋರ್ಟ್ ಆದೇಶ ನೀಡಿದೆ. ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ ಮೇಲೆ ತಮ್ಮೂರನ್ನೇ ಮರೆತವರಿಗೆ ಕೊನೆಗೂ ಸಿಹಿ ಸುದ್ದಿ ಸಿಕ್ಕಿದೆ. ಬರೋಬ್ಬರಿ 6 ತಿಂಗಳ ಬಳಿಕ ತಮ್ಮೂರಿನ ಕಡೆ ಮುಖ ಮಾಡಿದ್ದಾರೆ. Manjunath N, crime bureau, News18, Bengaluru.
2 bike, 6 ಮಂದಿ ಮಧ್ಯರಾತ್ರಿ ಊರೊಳಗೆ ಬಂದ್ರೆ ಬೇಟೆ ಕಾಯಂ ಅಂತಾನೆ. ಬೀಗ ಹಾಕಿದ್ದ ಮನೆಗಳನ್ನೇ ಟಾರ್ಗೆಟ್ ಮಾಡೋ ಖದೀಮರು ಲಕ್ಷ ಲಕ್ಷ ದೋಚಿದ್ದಾರೆ. ಒಂದೇ ರಾತ್ರಿ 3 ಊರಲ್ಲಿ ಕೈ ಚಳಕ ತೋರಿಸಿದ್ದಾರೆ.
ಕಲ್ಯಾಣ ತಾಲೂಕಾ ಸುತ್ತಮುತ್ತ ಕಳೂರು ಬಂದವತ್ತಿಗೆ.
ಒಬ್ರಲ್ಲ ಇಬ್ರಲ್ಲ, ಬರೋಬ್ಬರಿ 6 ಮಂದಿ. ಇಬ್ಬರು ಬೈಕ್ ಆಫ್ ಮಾಡ್ಕೊಂಡು ತಳ್ಳುತ್ತಾ ಬಂದ್ರೆ ಉಳಿದ ನಾಲ್ವರು ಯಾವ ಮನೆಗೆ ಹೋಗೋದು, ಯಾರ ಮನೆಗೆ ಕನ್ನ ಹಾಕೋದು ಅಂತ ಸ್ಕೆಚ್ ಹಾಕ್ತಾರೆ. ಒಂಟಿ ಮನೆ ಅಥವಾ ಬೀಗ ಹಾಕಿದ ಮನೆ ಕಣ್ಣಿಗೆ ಬಿದ್ರೆ ಮುಗಿದೇ ಹೋಯ್ತು. ಕ್ಷಣ ಮಾತ್ರದಲ್ಲಿ ಮನೆಗೆ ನುಗ್ಗಿ ಸಿಕ್ಕಿದ್ದನ್ನೆಲ್ಲ ದೋಚ್ಕೊಂಡು ಹೋಗ್ತಾರೆ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ ಒಂದೇ ರಾತ್ರಿ 3 ಊರಿನ 9 ಮನೆಗಳಲ್ಲಿ ಗುಡಿಸಿ ಗುಂಡಾಂತರ ಮಾಡಿದ್ದಾರೆ. ಕೈಗೆ ಸಿಕ್ಕ ಹಣ ಚಿನ್ನಾಭರಣವನ್ನ ಗಂಟು ಮೂಟೆ ಕಟ್ಕೊಂಡವರು ವಾಪಸ್ ಹೋಗುವಾಗ ಹೊಸ ಬೀಗ ಹಾಕಿ ಜೂಟ್ ಹೇಳಿದ್ದಾರೆ. ಬೆಳಿಗ್ಗೆ ಕಳ್ಳತನವಾಗಿರೋದು ಗೊತ್ತಾಗ್ತಿದ್ದಂತೆ ಇಡೀ ಊರಿನವರು ಕಂಗಾಲಾಗಿದ್ದಾರೆ. ಮನೆಗೆ ಬೀಗ ಹಾಕಿದೆ, ಆದ್ರೂ ಕಳ್ಳತನವಾಗಿದೆ, ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ ಅಂತ ಊರೂರಲ್ಲೂ ಡಂಗುರ ಸಾರಿಸ್ತಿದ್ದಾರೆ.
ಏನೇ ಊರಾಗ ಅಲ್ಲಿ ಇಲ್ಲಿ ಕಲಂಟಿಗೆ ಆಗ್ಲತ್ತಾವ. ಊರವ್ರ ತಮ್ಮ ತಮ್ಮ ಮನಿ ಹುಷಾರ್ ಸಗಾರ್ ಜಾಕಿ ಮಾಡ್ಕೋಬೇಕು. ಕಲ್ಯಾಣ ತಾಲೂಕಾ ಸುತ್ತಮುತ್ತ ಕಳೂರು ಬಂದವತ್ತಿಗೆ ಯಾರ್ದವ್ರ ಬಂಗಾರ ಬೆಳ್ಳಿ ಯಾರ್ದವ್ರ ಸಮಾಜ್ಕೊಂಡಿರ್ಬೇಕು.
ರಾತ್ರಿ ಗ್ಯಾಂಗ್ನ ಬೆನ್ನು ಬಿದ್ದಿರೋ ಬಸವಕಲ್ಯಾಣ ಗ್ರಾಮೀಣ ಪೊಲೀಸರು 3 ಪ್ರತ್ಯೇಕ ಪ್ರಕರಣ ದಾಖಲಿಸಿಕೊಂಡು ಖದೀಮರ ಬಂಧನಕ್ಕೆ ಬಲೆ ಬೀಸಿದ್ದಾರೆ.
Basava Kalyana rural police station ಲಿಮಿಟ್ಸ್ಗೆ ಬರುವಂತಹ ಎರಡು ಊರುಗಳಲ್ಲಿ ಪ್ರಕರಣ ದಾಖಲೆ ಆಗಿರುತ್ತದೆ. ಉಮ್ಮಾಪುರ್ ಹಾಗೂ ಕೊಂಗೇವಾಡಿ ಅಂತ ಎರಡು ಬಾರ್ಡರ್ ವಿಲೇಜಸ್ ಇವೆ. ನಮಗೆ ಮಹಾರಾಷ್ಟ್ರ ಗಡಿಭಾಗಕ್ಕೆ ಬರುವಂಥ ವಿಲೇಜಸ್ ಇವೆ. ಆ ವಿಲೇಜಸ್ಸಲ್ಲಿ ಒಟ್ಟು 9 ಮನೆಗಳಲ್ಲಿ ಅಟೆಂಪ್ಟ್ ಮಾಡಿರ್ತಾರೆ ಕಳ್ಳತನ ಮಾಡಬೇಕಂತ. 3 ಮನೆಗಳಲ್ಲಿ ಬ್ರೇಕ್ ಮಾಡಿ 2 ತೊಲೆ ಬಂಗಾರ ಹಾಗೂ 60,000 ಕ್ಯಾಶ್ 3 ಮನೆಗಳು ಸೇರಿಸಿ ಕಳ್ಳತನ ಮಾಡಿರ್ತಾರೆ.
ಬೀದರ್ ಜಿಲ್ಲೆಯಲ್ಲಿ ಕೆಟಿಎಂ ದರೋಡೆಕೋರರ ಅಟ್ಟಹಾಸ ಶುರುವಾಗಿದ್ದು, ಊರೂರು ರೌಂಡ್ಸ್ ಹಾಕ್ತಿರೋರಿಗೆ ಪೊಲೀಸರು ಕೋಳ ತೋಡಿಸಬೇಕಿದೆ. Durgappa Hosamani, News18, Bidar.
3 ದಶಕಗಳ ಬಳಿಕ ಮಂಡ್ಯದಲ್ಲಿ ಕನ್ನಡದ ಕಲರವ ಮೊಳಗ್ತಿದೆ. ಅಕ್ಷರ ಜಾತ್ರೆಗೆ ಜನಸಾಗರವೇ ಸೇರ್ತಿದ್ದು, ಮಂಡ್ಯದ ಹಾದಿ ಬೀದಿಯಲ್ಲೂ ಕನ್ನಡದ ಕಹಳೆ ಮೊಳಗ್ತಿದೆ.
ಕನ್ನಡ ಮಣ್ಣನು ಮರಿಬೇಡ.
ಸಕ್ಕರೆ ನಗರಿ ಮಂಡ್ಯದಲ್ಲಿ ಕನ್ನಡದ ಕಲರವ ಶುರುವಾಗಿದೆ. ದಾರಿಯುದ್ದಕ್ಕೂ ಕನ್ನಡದ ಬಾವುಟಗಳು ರಾರಾಜಿಸುತ್ತಿದ್ರೆ ನುಡಿ ಜಾತ್ರೆಗೆ ಬಂದವರ ಹೆಗಲ ಮೇಲೆ ಕೆಂಪು ಹಳದಿ ಬಣ್ಣದ ಶಾಲು ಮಿರಮಿರ ಅಂತ ಮಿಂಚುತ್ತಿವೆ. ಸಾಹಿತಿಗಳು, ಕವಿಗಳ ದಂಡು ಒಂದ್ ಕಡೆಯಾದ್ರೆ ಮಂತ್ರಿ ಮಹೋದಯರ ದಂಡು ಮತ್ತೊಂದ್ ಕಡೆ. ಇದೆಲ್ಲದರ ಜೊತೆಗೆ ಕಂಸಾಳೆ ಸದ್ದು, ಡೊಳ್ಳು ಕುಣಿತದ ಅಬ್ಬರ, ಮಾತಲ್ಲಿ ಕನ್ನಡ, ನುಡಿಯಲ್ಲಿ ಕನ್ನಡ, ಎಲ್ಲೆಲ್ಲೂ ಕನ್ನಡ ಕನ್ನಡ ಕನ್ನಡ. ಮಂಡ್ಯದಲ್ಲಿ 3 ದಶಕಗಳ ನಂತರ ಕನ್ನಡದ ಕಹಳೆ ಮೊಳಗಿದೆ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂಭ್ರಮ ಮನೆ ಮಾಡಿದ್ದು, ಬೆಳಗ್ಗೆ 6 ಗಂಟೆಯಿಂದಲೇ ಕನ್ನಡ ಕಹಳೆ ಮೊಳಗ್ತು. ಜಾನಪದ ಕಲಾ ತಂಡಗಳೊಂದಿಗೆ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಡಾಕ್ಟರ್ ಗೋರು ಚನ್ನಬಸಪ್ಪರನ್ನ ಕರೆತರ್ತಿದ್ದಂತೆ ನುಡಿಜಾತ್ರೆಗೆ ಚಾಲನೆ ಸಿಕ್ತು. ಈ ವೇಳೆ ಮಾತನಾಡಿದ ಗೋರು ಚನ್ನಬಸಪ್ಪ ಅವರು ತಮ್ಮ ಹಳೆಯ ದಿನಗಳನ್ನ ಮೆಲುಕಾಕಿದ್ರು. ಎಲ್ಲವನ್ನೂ ಬಿಟ್ಟು ಹೋಗುವ ಸಮಯದಲ್ಲಿ ಜವಾಬ್ದಾರಿ ನೀಡಿದ್ದಕ್ಕೆ ಧನ್ಯವಾದ ಅಂತ ಭಾವುಕರಾದ್ರು.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ನನಗೆ ನೀಡಿರುವುದು ಇದೊಂದು ಗೌರವ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಈ ಸಮ್ಮೇಳನಕ್ಕೆ ನಾನು, ಈ ಅಧ್ಯಕ್ಷತೆಗೆ ನಾನು ಎಷ್ಟು ಅರ್ಹನೋ ಆ ವಿಷಯ ಬೇರೆ. ಈ ಸಮ್ಮೇಳನಕ್ಕೆ ನೆರವು ಕೊಟ್ಟಿರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ.
ಇನ್ನು ಕನ್ನಡದ ಹಬ್ಬದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಮಂಡ್ಯ ಜಿಲ್ಲೆಯ ಕನ್ನಡ ಪರಂಪರೆಯನ್ನ ಸಾರಿ ಸಾರಿ ಹೇಳಿದ್ರು. ಯಾರೇ ಬಂದ್ರೂ ಕನ್ನಡ ಕಲಿಸಬೇಕೆಂಬ ಕಿಚ್ಚು ಮಂಡ್ಯ ಜಿಲ್ಲೆಗಿದೆ ಅಂತ ಕೊಂಡಾಡಿದ್ರು.
ಕನ್ನಡ ಸಾಹಿತ್ಯ ಪರಂಪರೆಯನ್ನು ಸದಾ ಕಾಲಕ್ಕೂ ಮೆರೆಸಿರುವ ಮಂಡ್ಯ ಜಿಲ್ಲೆ ಅಪ್ಪಟ ಕನ್ನಡದ ನೆಲ, ಭತ್ತದ ಕಣಜ, ಸಕ್ಕರೆ ನಾಡು ಎಂದೇ ಜನಜನಿತ. ಜಗತ್ತಿನ ಯಾವ ಮೂಲೆಯ ಭಾಷಿಕರೇ ಬಂದರೂ ಅವರಿಗೆ ಒಂದೇ ತಿಂಗಳಲ್ಲಿ ಕನ್ನಡವನ್ನು ಕಲಿಸುತ್ತೇವೆ ಎಂಬ ಭಾಷಾಭಿಮಾನ ಮತ್ತು ದಿಟ್ಟತನ ಮಂಡ್ಯದ ಜನರದ್ದು.
ಸಾಹಿತ್ಯಾಭಿಮಾನಿಗಳಿಗೆ ಭಕ್ಷ್ಯ ಭೋಜನ ವ್ಯವಸ್ಥೆ.
3 ದಿನಗಳ ಕಾಲ ನಡೆಯೋ ಅಕ್ಷರ ಜಾತ್ರೆಗೆ ಜನಸಾಗರವೇ ಸೇರುತ್ತೆ. ಹೀಗಾಗಿ ಸಾಹಿತ್ಯ ಸಮ್ಮೇಳನಕ್ಕೆ ಬರೋರಿಗೆಲ್ಲರಿಗೂ ತಟ್ಟೆ ಇಡ್ಲಿ, ವಡೆ, ಚಟ್ನಿ, ಸಾಂಬಾರ್, ಉಪ್ಪಿಟ್ಟು, ಮೈಸೂರು ಪಾಕ್, ಕಾಯಿ ಹೋಳಿಗೆ, ತುಪ್ಪ, ಜೋಳದ ರೊಟ್ಟಿ ಸೇರಿದಂತೆ ಭಕ್ಷ್ಯ ಭೋಜನದ ವ್ಯವಸ್ಥೆ ಮಾಡಲಾಗಿದೆ.
ಇವತ್ತು ಮಂಡ್ಯದ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ರಾಜ್ಯದ ನಾನಾ ಭಾಗಗಳಿಂದ ಸಾಹಿತ್ಯ ಪ್ರೇಮಿಗಳು ಆಗಮಿಸ್ತಾ ಇರುವಂಥದ್ದು. ಹೀಗಾಗಿ ಅವರಿಗೆ ರುಚಿಯಾದ ಅಡುಗೆಯನ್ನು ಉಣಬಡಿಸುವಂಥ ಕೆಲಸವನ್ನು ಮಂಡ್ಯ ಜಿಲ್ಲಾಡಳಿತ ಮಾಡ್ತಾ ಇರುವಂಥದ್ದು.
ಒಟ್ನಲ್ಲಿ ಸಕ್ಕರೆ ನಾಡಲ್ಲಿ ಕನ್ನಡದ ಕಹಳೆ ಮೊಳಗ್ತಿದ್ದು, ಇನ್ನೂ 2 ದಿನ ನುಡಿಜಾತ್ರೆ ತೇರು ಸಾಗಲಿದೆ. ಸುನಿಲ್ ಗೌಡ, News18 Mandya.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ.
ಚನ್ನಪಟ್ಟಣದಲ್ಲಿ ಆಪರೇಷನ್ ಟಸ್ಕರ್ ಕಾರ್ಯಾಚರಣೆ ಯಶಸ್ವಿ. ಪುಂಡಾನೆ ಹೆಡೆಮುರಿ ಕಟ್ಟಿದ ಧನಂಜಯ ಮಹೇಂದ್ರ, ಅರವಳಿಕೆ ಚುಚ್ಚುಮದ್ದು ನೀಡಿ ಸಲಗ ಸೆರೆ. ಸಿಎನ್ಡಿ ಭೂಮಿಯನ್ನ ಅರಣ್ಯವೆಂದು ಘೋಷಿಸದಂತೆ ಒತ್ತಾಯ. ಮಡಿಕೇರಿಯ ತಿಮ್ಮಯ್ಯ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ. ರೈತರಿಗೆ ಹಕ್ಕುಪತ್ರ ನೀಡುವಂತೆ ರೋಷಾವೇಶ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧ ಅರಣ್ಯ ಇಲಾಖೆ ಭೂಮಿ ಕಬಳಿಕೆ ಆರೋಪ. ಕೋಲಾರದ ಹೊಸಹುಂಡಿಯ ಗ್ರಾಮಕ್ಕೆ ಡಿಎಫ್ಒ ಭೇಟಿ. ಅಧಿಕಾರಿಗಳು ಗೈರಾಗಿದ್ದರಿಂದ ಸರ್ವೆ ಕಾರ್ಯ ಜನವರಿ 2ಕ್ಕೆ ಮುಂದೂಡಿಕೆ.
ಲೇಡೀಸ್ ನೀವು ಹತ್ತು ಏನೈತೆ ಹೇಳ್ರಿ. ಯಾಕೆ ಬೇಕು
ಹಾಸ್ಟೆಲ್ ವಿದ್ಯಾರ್ಥಿನಿಯರೊಂದಿಗೆ ಮುಖ್ಯ ಶಿಕ್ಷಕ ಅಸಭ್ಯ ವರ್ತನೆ ಆರೋಪ. ವಿದ್ಯಾರ್ಥಿಗಳು ಸಿಡಿದೇಳ್ತಿದ್ದಂತೆ ಕ್ಷಮೆ ಕೇಳಿದ ಶಿಕ್ಷಕ. ಬಾಗಲಕೋಟೆಯ ಹೆಬ್ಬಾಳ ಗ್ರಾಮದಲ್ಲಿ ಘಟನೆ.
ಸರ್? ಹೆಣ್ಣು ಮಕ್ಳು ಎಲ್ಲ ಅಷ್ಟ, ನಿಮಗೂ ಮಕ್ಕಳ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.